ನಮಸ್ಕಾರ ಗೆಳೆಯರೇ, ಭಾರತದ ಹತ್ತಿರ ಎಂಥ ಒಂದು ಆಯುಧ ಇದೆ ಅಂದ್ರೆ ಇವತ್ತಿಗೂ ಇದು ಇಡೀ ಜಗತ್ತಿನಲ್ಲಿಯೇ ರಹಸ್ಯವಾಗಿದೆ. ಹಾಗೂ ಈಗ ಅದು ಮತ್ತೆ ಚರ್ಚೆಗೆ ಬಂದಿದ್ದು, ಭಾರತದ ಈ ಆಯುಧದ ಹೆಸರುಗಳು ಫಿಷನ್ ಡಿವೈಸ್ ಅಂದ್ರೆ ಪರಮಾಣು ಅಸ್ತ್ರ ಮತ್ತು ಥರ್ಮೋ ನ್ಯೂಕ್ಲಿಯರ್ ಡಿವೈಸ್ ಅಂದ್ರೆ ಹೈಡ್ರೋಜನ್ ಬಾಂಬ್. ಭಾರತವು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿಯೇ ಫ್ಯೂಷನ್ ತಂತ್ರಜ್ಞಾನದಿಂದ ಪರಮಾಣು ಅಸ್ತ್ರಗಳನ್ನು ತಯಾರಿಸುವ ಸಾಮರ್ಥ್ಯವನ್ನ ಗಳಿಸಿತ್ತು. ಹತ್ತೊಂಬತ್ತು ನೂರ ತೊಂಬತ್ತೆಂಟರ ಮೇ ಹನ್ನೊಂದು ಮತ್ತು ಹದಿಮೂರರ ನಡುವೆ ಭಾರತವು ಒಟ್ಟು ಐದು ಪರಮಾಣು ಪರೀಕ್ಷೆಗಳನ್ನು ನಡೆಸಿ ಅದರಲ್ಲಿ ಪರಮಾಣು ಬಾಂಬ್ ಜೊತೆಗೆ ಥರ್ಮೋ ನ್ಯೂಕ್ಲಿಯರ್ ಡಿವೈಸ್ ಅನ್ನು ಸಹ ಪರೀಕ್ಷಿಸಿದೆ ಅನ್ನೋದನ್ನ ಘೋಷಿಸಲಾಗಿತ್ತು. ಆ ಸಮಯದಲ್ಲಿ ಭಾರತದ ವಿಜ್ಞಾನಿಗಳು ಈ ಹೈಡ್ರೋಜನ್ ಬಾಂಬ್ನಿಂದ ಉತ್ಪತ್ತಿಯಾದ ಶಕ್ತಿಯು ಸುಮಾರು ನಲವತ್ತೈದು ಕಿಲೋಟನ್ಗಿಂತ ಹೆಚ್ಚಿತ್ತು ಅನ್ನೋದನ್ನ ಹೇಳಿದರು. ಆದರೆ ಅಮೆರಿಕ ಮತ್ತು ಕೆಲವು ಪಾಶ್ಚಿಮಾತ್ಯ ದೇಶಗಳ ಜಿಯೋಲಾಜಿಕಲ್ ಸರ್ವೆ ಆರ್ಗನೈಸೇಷನ್ ಅಂದರೆ ಭೂವೈಜ್ಞಾನಿಕ ಸಮೀಕ್ಷೆ ಸಂಸ್ಥೆಗಳು ಭೂಕಂಪನದ ಆಧಾರದ ಮೇಲೆ ಭಾರತದ ಹೈಡ್ರೋಜನ್ ಬಾಂಬ್ನಿಂದ ಉತ್ಪತ್ತಿಯಾದ ಶಕ್ತಿ ಕೇವಲ ಇಪ್ಪತ್ತರಿಂದ ಅಥವಾ ಇಪ್ಪತ್ತೆರಡು ಕಿಲೋಟನ್ ಅಂತ ಅಂದಾಜಿಸಿದವು. ಭಾರತ ಪಾಕಿಸ್ತಾನ ಯುದ್ಧದ ನಂತರ ಅನೇಕ ಎಕ್ಸ್ಪರ್ಟ್ಸ್ ಅವರು ಭಾರತವು ಮತ್ತೊಮ್ಮೆ ಹೈಡ್ರೋಜನ್ ಬಾಂಬ್ ಪರೀಕ್ಷೆ ಮಾಡಬೇಕು, ಇದು ಚೀನಾ ಮತ್ತು ಪಾಕಿಸ್ತಾನವನ್ನ ಗಮನದಲ್ಲಿಟ್ಟುಕೊಂಡು ಭಾರತಕ್ಕೆ ಬಹಳ ಅಗತ್ಯವಿದೆ ಅಂತ ಸಲಹೆ ನೀಡಿದರು. ಸೊ ಗೆಳೆಯರೇ, ಈಗ ಭಾರತದ ಈ ಹೈಡ್ರೋಜನ್ ಬಾಂಬ್ನ ಸಾಮರ್ಥ್ಯದ ಬಗ್ಗೆ ಒಂದು ದೊಡ್ಡ ರಹಸ್ಯ ಬಹಿರಂಗವಾಗಿದ್ದು, ಭಾರತವು ಒಂದು ಮೆಗಾಟನ್ ಸಾಮರ್ಥ್ಯದ ಹೈಡ್ರೋಜನ್ ಬಾಂಬ್ ಅನ್ನು ತಯಾರಿಸುವ ಸಾಮರ್ಥ್ಯ ಹೊಂದಿದೆ. ನಿಮ್ಗೆ ಬಹಳ ಸರಳವಾಗಿ ಹೇಳುವುದಾದ್ರೆ, ಭಾರತದ ಈ ಒಂದು ಮೆಗಾಟನ್ ಹೈಡ್ರೋಜನ್ ಬಾಂಬ್ ಪಾಕಿಸ್ತಾನದ ನಲವತ್ತರಿಂದ ಐವತ್ತು ಪರಮಾಣು ಅಸ್ತ್ರಗಳಿಗೆ ಸಮನಾಗಿರ್ತದೆ. ಇಂಟರ್ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಫಾರ್ ಸ್ಟ್ರಾಟಜಿಕಲ್ ಸ್ಟಡೀಸ್ನ ಪ್ರಕಾರ ಹೈಡ್ರೋಜನ್ ಬಾಂಬ್ ತಯಾರಿಕೆಯಲ್ಲಿ ಭಾರತದ ಯಶಸ್ಸಿನ ರಹಸ್ಯವು ಟ್ರೀಟಿಯಂ ಆಗಿದೆ. ಇದು ಹೈಡ್ರೋಜನ್ನ ಒಂದು ವಿಕಿರಣಶೀಲ ಐಸೋಟೋಪ್ ಅಂದ್ರೆ ರೇಡಿಯೋ ಆಕ್ಟಿವ್ ಐಸೋಟೋಪ್ ಆಗಿದೆ. Bhabha Atomic Research Centre BARC ವಿಜ್ಞಾನಿಗಳು ಹೈಡ್ರೋಜನ್ನಿಂದ ಟ್ರೀಟಿಯಂ ಅನ್ನ ಪ್ರತ್ಯೇಕಿಸುವ ತಂತ್ರಜ್ಞಾನವನ್ನ ಕಂಡುಹಿಡಿದಿದ್ರು. ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ, ಈ ಟ್ರೀಟಿಯಂ ಹೈಡ್ರೋಜನ್ನ ಒಂದು ಐಸೋಟೋಪ್ ಆಗಿದೆ. ಭಾರತದ ವಿಜ್ಞಾನಿಗಳು ಕೆಮಿಕಲ್ ಎಕ್ಸ್ಚೇಂಜ್ ಮತ್ತು ಕ್ರಯೋಜೆನಿಕ್ ಡಿಸ್ಟಿಲೇಷನ್ ತಂತ್ರಜ್ಞಾನಗಳನ್ನ ಅಭಿವೃದ್ಧಿಪಡಿಸಿದ್ರು. ಇದು ಹೈಡ್ರೋಜನ್ನಿಂದ ಟ್ರೀಟಿಯಂ ಅನ್ನು ಹೊರತೆಗೆಯುವ ಭಾರತದ ರಹಸ್ಯ ತಂತ್ರಜ್ಞಾನವಾಗಿದೆ. ಅಮೆರಿಕದ ಬಳಿ ಕೂಡ ಇಂತಹ ತಂತ್ರಜ್ಞಾನ ಇಲ್ಲ. ಅಮೆರಿಕವು ಟ್ರೀಟಿಯಂ ಅನ್ನು ಪಡೆಯುವುದಕ್ಕಾಗಿ ಬಳಸುವ ವಿಧಾನದಲ್ಲಿ ಅದರ ಅರ್ಧ ಅಂದ್ರೆ ಅದರ ಹಾಫ್ ಲೈಫ್ ಕೇವಲ ಹನ್ನೆರಡು ವರ್ಷಗಳು. ಇದರರ್ಥ ನಿಮ್ಮ ಹತ್ತಿರ ನೂರು ಗ್ರಾಮ್ ಟ್ರೀಟಿಯಂ ಇದ್ರೆ ಹನ್ನೆರಡು ವರ್ಷಗಳ ನಂತರ ಅದು ಕೇವಲ ಐವತ್ತು ಗ್ರಾಮ್ ಅಷ್ಟು ಉಳಿಯುತ್ತದೆ ಮತ್ತು ಉಳಿದ ಐವತ್ತು ಗ್ರಾಮ್ ಹೀಲಿಯಂ ತ್ರೀ ಆಗಿ ಪರಿವರ್ತನೆ ಆಗ್ತದೆ. ಹಾಗಾಗಿ ಇಲ್ಲಿ ಭಾರತ ಮತ್ತು ಅಮೆರಿಕದ ತಂತ್ರಜ್ಞಾನದ ನಡುವೆ ದೊಡ್ಡ ವ್ಯತ್ಯಾಸವಿದೆ. ಈ ಅಮೆರಿಕವು ತನ್ನ ಪರಮಾಣು ಅಸ್ತ್ರಗಳ ನಿರ್ವಹಣೆಗೆ ಹೆಚ್ಚು ಹಣವನ್ನ ಖರ್ಚು ಮಾಡಿದ್ರೆ, ಭಾರತವು ಅವುಗಳ ನಿರ್ವಹಣೆಗೆ ನೂರು ಪಟ್ಟು ಕಡಿಮೆ ಹಣವನ್ನ ಖರ್ಚು ಮಾಡ್ತಾ ಇದೆ. ಇದರ ಮೂಲಕ ಈಗ ಭಾರತವು ಕೇವಲ ಪರಮಾಣು ಬಾಂಬನ್ನು ತಯಾರಿಸಿಲ್ಲ, ಆದರೆ ತಂತ್ರಜ್ಞಾನದ ವಿಷಯದಲ್ಲಿ ಸೂಪರ್ ಪವರ್ ರಾಷ್ಟ್ರಗಳ ಸಮಾನವಾಗಿ ನಿಂತಿದೆ ಅನ್ನೋದನ್ನ ಸಾಬೀತುಪಡಿಸಿದೆ.
ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.